ಏನು ಕಾಣ್ತಾ ಇದೆ?
ಪ್ರಕೃತಿಯ ರಮ್ಯ ಮನೋಹರ ದೃಶ್ಯ.
ಆ ಪ್ರಕೃತಿಯಲ್ಲಿ ವಿಶೇಷವಾದಂತಹ ಮೃಗವನ್ನು ಕಾಣುತ್ತಾ ಇಲ್ವೇ?
ಕಾಣುತ್ತದೆ.
ಯಾವ ಮೃಗವದು?
ಅದು ಯಾವ ಮೃಗ?
ಕಾಂಚನ ಮೃಗ.
ಬಂಗಾರದ ಮೃಗ.
ಬಂಗಾರದ ಮಿಗ.
ಒಮ್ಮಿಗ.
ಒಮ್ಮಿಗ.
ನೀ ಕಂಡೆಯ?
ಹೌದು ಸ್ವಾಮಿ. ಚಂಗನೆ ಜಿಗಿದೋಡುವಂತಹ ಆ ಜಿಂಕೆಯನ್ನೊಮ್ಮೆ ನೋಡಿ. ತಾಳಕ್ಕೆ ತಕ್ಕ ಹಾಗೆ ಲಯಬದ್ಧವಾಗಿ ತನ್ನಂಗ ದಿನ್ನಂಗ ತಕ್ಕಿಟ್ಟ ಎನ್ನುವ ಹಾಗೆ ಕುಣಿಯುತ್ತಾ ಉಂಟು. ಪಂಚವರ್ಣಗಳಿಂದ ಶೋಭಿಸುತ್ತಾ ಇದೆ. ಅಯೋಧ್ಯೆಯಿಂದ ಇಲ್ಲಿಯವರೆಗೆ ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ಅದೆಷ್ಟೋ ಮೃಗಗಳನ್ನು ಕಂಡವರು ನಾವು.
ನಿಜ.
ಯಾವ ಮೃಗವೂ ಕೂಡ ನಮಗೆ ಆಕರ್ಷಣೀಯವಾಗಿ ಕಂಡದ್ದಿಲ್ಲ.
ಇಲ್ಲ.
ಇದು ಮಾತ್ರ ಹಾಗಲ್ಲ, ಬಹು ಆಕರ್ಷಣೀಯವಾಗಿ ನನ್ನನ್ನು ಸೆಳೆಯುತ್ತಾ ಉಂಟು. ಸ್ವಾಮಿ, ನನಗೆ ಬೇಕು ಬೇಕು ಅಂತ ಅನ್ನಿಸುತ್ತಾ ಇದೆ.
ಏನೇ?
ನಿಮ್ಮಲ್ಲಿ ಒಂದು ಬೇಡಿಕೆ ಸ್ವಾಮಿ.
ಏನು?
ನಿಮ್ಮಲ್ಲಿ ಇಷ್ಟರವರೆಗೆ ನಾನು ಏನನ್ನೂ ಬೇಡಿಕೊಂಡವಳಲ್ಲ.
ಇಲ್ಲ.
ಜಗದೇಕ ವೀರ ಅಂತ ನಿಮ್ಮನ್ನು ಕೊಂಡಾಡುತ್ತಾರೆ. ಏನನ್ನು ಬೇಕಾದ್ರೂ ಸಾಧಿಸುವಂತಹ ಶಕ್ತಿ ಉಳ್ಳವರು ನೀವು. ನನಗೆ ಬೇಕಾಗಿ ಆ ಕಾಂಚನ ಮೃಗವನ್ನು ಹಿಡಿದು ತರಬಹುದೇ ಸ್ವಾಮಿ?
ಜಾನಕಿ, ಎಂತಹ ಯೋಚನೆ! ನೀ ಯೋಚಿಸು.
ಏನು?
ಅಯೋಧ್ಯೆಯಿಂದ ಇಲ್ಲಿವರೆಗೆ ಬರುವಾಗ ಅದೆಷ್ಟೋ ಮೃಗಗಳನ್ನು ಕಂಡವರು ನಾವು. ಈ ತೆರನಾದ ಜಿಂಕೆಯನ್ನು ಕಂಡವರೇ ಅಲ್ಲ.
ಅಲ್ಲ.
ಹಾಗಿದ್ರೆ ಇದು ನಿಜವಾದ ಜಿಂಕೆಯೇ ಅಲ್ಲ ಕಾಂತೆ.
ಮತ್ತೆ? ಮತ್ತೆ?
ಇದು ಮಾಯಾ ಮೃಗ.
ಮಾಯಾಮೃಗ.
ಧನುಜರ ಮಾಯೆ. ನಮ್ಮನ್ನು ವಂಚಿಸುವುದಕ್ಕೆ ಬೇಕಾಗಿ ಈ ರೀತಿ ವರ್ತಿಸುತ್ತಾ ಇದ್ದಾರೆ ಎನ್ನುವುದು ಸ್ಪಷ್ಟ. ಅದರ ವಾಂಛೆ ಬೇಡ.
ಧನುಜರು ಮಾಯೆ ಮಾಡುವುದಕ್ಕೆ ಬೇಕಾಗಿ ಈ ರೂಪವನ್ನು ತಾಳಿ ಯಾಕೆ ಬರಬೇಕು ಸ್ವಾಮಿ? ನೇರವಾಗಿ ಬರಬಹುದಲ್ವ ಅವರಿಗೆ?
ನೇರವಾಗಿ ಬಂದವರ ಕತೆ ಏನು ಅಂತ, ಏನಾಯಿತು ಅಂತ ಮೊದಲೇ ನೀ ಕಂಡೆಯಲ್ಲ.
ಜೀವವಾಗಿದೆ ಆ ಜಿಂಕೆ ಸ್ವಾಮಿ ನನಗೆ.
ನೀನೇ ನನ್ನ ಜೀವಾಳಾಗಿದ್ದಿ ಜಾನಕಿ.
ಒಂದು ವೇಳೆ ನೀವು ಆ ಜಿಂಕೆಯನ್ನು ತರದೇ ಇದ್ದಲ್ಲಿ ಆ ಜಿಂಕೆಗೆ ಬೇಕಾಗಿ ಪ್ರಾಣವನ್ನು ಕಳೆದುಕೊಳ್ಳುವುದಕ್ಕೂ ಸಿದ್ಧಳಿದ್ದೇನೆ ನಾನು. ನನಗೆ ಜಿಂಕೆ ಬೇಕೇ ಬೇಕು.
ಬೇಡವೇ?
ಬೇಕೇ ಬೇಕು.
ನಾ ಹಿಡಿದು ತರಲು ಅದು ಸಿಗದೇ ಇದ್ರೆ ಅದನ್ನು ಕೊಲ್ಲಬೇಕಾಗುತ್ತದೆ. ಸತ್ತರೆ
ಸತ್ತ ಜಿಂಕೆ ಆದ್ರೂ ಆದೀತು, ನನಗೆ ಬೇಕೇ ಬೇಕು.
ಏನು ಮಾಡುವೆ?
ಅದರಿಂದ ಕಂಚುಕಿಯನ್ನು ಧರಿಸುತ್ತೇನೆ ಸ್ವಾಮಿ ನಾನು.
ಎದ್ದೇಳು, ಇನ್ನು ನಿನ್ನ ಮನಸ್ಸನ್ನು ಬದಲಿಸುವುದಕ್ಕೆ ಸಾಧ್ಯ ಇಲ್ಲ. ಹೋಗುತ್ತೇನೆ. ಬರುವಲ್ಲಿವರೆಗೆ ಆಶ್ರಮವನ್ನು ಬಿಟ್ಟು ನೀ ಹೊರ ನಡೆಯಕೂಡದು.
ಸರಿ.
ಲಕ್ಷ್ಮಣ,
ಅಣ್ಣ
ನೋಡಲಿ, ಕಾಣುತ್ತಾ ಉಂಟು ಕಾಂಚನ ಮೃಗ.
ಹೌದು.
ಸೀತೆಗಾಗಿ ತರುವುದಕ್ಕೆ ಹೋಗುತ್ತೇನೆ.
ಸರಿ.
ಬರುವಲ್ಲಿವರೆಗೆ ಜಾನಕಿಯ ರಕ್ಷಣೆಯ ಹೊಣೆ ನಿನಗೆ.
ನಿನ್ನ ಆಜ್ಞೆ.
ಕನಕ ಮೃಗವನು ತರಲು ರಾಮನ ಘನತರದ ಘೋರಡವಿಗಿವಿ. ಧ್ವನಿಯು ಕೇಳುವುದು ಆ ಸೀತಾ ಆ ಲಕ್ಷ್ಮಣ ಎಂದೆನು.
ಸೀತಾ, ಲಕ್ಷ್ಮಣ.
ರಾಮ.
ಕೇಳು ಲಕ್ಷ್ಮಣ ರಾಮನಾಥನೇ, ಕೇಳು ಲಕ್ಷ್ಮಣ ರಾಮನಾಥನೇ, ಗೋಡು ಮುಟ್ಟಿರಿ ನೋಡು ಕಂಬರಿ ಗೋಳು ಗುಟ್ಟಿದೆ ನೋಡು ಕಂಬನಿ, ಹಾಡು ಮೃಗವದು ಹೂಳಜಾಲವು, ಹಾಡು ಮೃಗವದು ಹೂಳಜಾಲವು, ವೇಳೆಗೆಳೆಯದೆ ಸಾರುವನದಳು ನೀ ವೇಳೆಗೆಳೆಯದೆ ಸಾರುವನದಳು ಕೇಳು ಲಕ್ಷ್ಮಣ.
ಲಕ್ಷ್ಮಣ, ಬಂಗಾರದ ಜಿಂಕೆಯೊಂದು ಬೇಕೆಂದು ಆಸೆ ಪಟ್ಟಾಗ ಪ್ರಭು ಶ್ರೀರಾಮಚಂದ್ರ ಅದನ್ನು ಬೆನ್ನಟ್ಟಿಕೊಂಡು ಹೋದವರು.
ಅಮ್ಮ,
ಇಂದೀಗ ಒಂದು ಆರ್ತನಾದ ಕೇಳಿದೆಯಾ?
ಕೇಳಿ.
ಹಾ ಸೀತಾ, ಹಾ ಲಕ್ಷ್ಮಣ ಎನ್ನುವಂತಹ ಆರ್ತನಾದ.
ಹೌದಮ್ಮ.
ಇದು ಬೇರೆ ಯಾರ ಧ್ವನಿಯೂ ಅಲ್ಲ, ಪ್ರಭು ಶ್ರೀರಾಮಚಂದ್ರನ ಧ್ವನಿ.
ಯಾರಮ್ಮ?
ಮೊದಲೇ ಹೇಳಿದ್ದಾರೆ, ಅದು ಕೂಳರ ಮಾಯೆ ಕಪಟ ಎನ್ನುವ ಹಾಗೆ. ಆ ಹಾಳು ಮೃಗದಿಂದ ನನ್ನವರಿಗೆ ಏನಾಯಿತೋ ನಾ ತಿಳಿ. ಲಕ್ಷ್ಮಣ, ನನಗೊಂದು ಉಪಕಾರವನ್ನು ಮಾಡುವೆಯಾ?
ಓ, ಏನಮ್ಮ?
ಈಗಿಂದೀಗಲೇ ಆಶ್ರಮವನ್ನು ತೊರೆದು ಪ್ರಭು ಶ್ರೀರಾಮಚಂದ್ರನನ್ನು ಆದಷ್ಟು ಬೇಗನೆ ಕರೆದುಕೊಂಡು ಬರುವೆಯಾ ಮಗನೇ?
ತೊರೆದು ಅಮ್ಮ.
ಏನು?
ಏನಮ್ಮ ನೀವು?
ರಾಮನಾಥನಿ ಬಲ್ಲೆ ಮಾತೆಯೇ ಅಮ್ಮ. ರಾಮನಾಥನಿ ಬಲ್ಲೆ ಮಾತೆಯೇ ಯಾಮಿನೀಚರ ಮಾಯೆ ಅಲ್ಲವೇ, ಯಾಮಿನೀಚರ ಮಾಯೆ ಅಲ್ಲವೇ, ಭೀಮ ವಿಕ್ರಮಿ ಮೃಗದ ವೇತನಿ, ಭೀಮ ವಿಕ್ರಮಿ ಮೃಗದ ವೇತನಿ, ಕ್ಷೇಮದಿಂದಲೇ ಬರುವ ಶೀಘ್ರದಿ, ಕ್ಷೇಮದಿಂದಲೇ ಬರುವ ಶೀಘ್ರದಿ, ರಾಮನಾಥನಿ ಬಲ್ಲೆ ಮಾತೆಯೇ ಮಾತೆಯೇ ಬಲ್ಲೆ.
ಸೀತಾಮಾತೆ, ನೀವಾಡಿದಂತಹ ಮಾತುಗಳಿಗೆ ಎದುರಾಡುತ್ತೇನೆ ಎನ್ನುವ ಹಾಗೆ ಖಂಡಿತವಾಗಿಯೂ ತಿಳಿದುಕೊಳ್ಳಬಾರದು.
ಲಕ್ಷ್ಮಣ, ಇಲ್ಲ ಮಗನೇ.
ಅಮ್ಮ, ಜನಕ ಮಹಾರಾಜನ ಮಗಳು ನೀವು.
ಏನು?
ಈಗ ಕೇಳುವಂತಹ ಧ್ವನಿಗೆ ಯಾಕಮ್ಮ ಈ ರೀತಿಯಾಗಿ ಹೆದರುತ್ತಾ ಇರುವಿರಿ ಹೇಳಿ? ಮುನಿಗಳಾಡಿದಂತಹ ಮಾತು ನೀವು ಕೂಡ ಕೇಳಿದವರೇ ಇದ್ದೀರಾ. ಈ ಕಾಡು ಪ್ರದೇಶದಲ್ಲಿ ರಾಕ್ಷಸರು ಇದ್ದಾರೆ ಎನ್ನುವಂತಹ ವಿಚಾರ.
ಹಾಗಾಗಿ ಈಗ ಕೇಳುವಂತಹ ಧ್ವನಿ ರಾಮನ ಧ್ವನಿ ಅಲ್ಲ.
ಮತ್ತೆ
ರಾಮನ ಧ್ವನಿ ಹೇಗೆಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡವ ಲಕ್ಷ್ಮಣ. ಇದು ರಾಕ್ಷಸರ ಮಾಯೆ ತಾಯಿ.
ಓಹೋ.
ನಮ್ಮ ಅಣ್ಣನೇನು ಸಾಮಾನ್ಯನೇ ಹೇಳು. ಈ ಹಿಂದೆ ಯಜ್ಞ ಸಂರಕ್ಷಣೆಯನ್ನು ಮಾಡಿದ, ಹೆಚ್ಚೇಕೆ ಶಿವಧನುಸನ್ನು ಹೆದೆಯೇರಿಸಿ ನಿಮ್ಮನ್ನು ವರಿಸಿದಂತಹ ಪರಾಕ್ರಮಿ ಇದ್ದಾನೆ. ಅಂತಹ ಭೀಮ ವಿಕ್ರಮಿಯಾದಂತಹ ರಾಮಚಂದ್ರನಿಗೆ ಏನೂ ಆಗಲಾರದು. ನೀವು ಕೇಳಿದಂತಹ ಮೃಗವನ್ನು ಆದಷ್ಟು ಬೇಗ ತಂದೆಯೇ ತರುವನಮ್ಮ.
ಅರ್ಥವಾಯಿತು ನನಗೆ.
ಅನರೇಕನ ಪ್ರಾಣ ಮುಳುಗದೆ ನಿನ್ನ ಮಾತು ಕೇಳೇನು ಲಕ್ಷ್ಮಣ. ಪ್ರಾಣಿಗಳಿಗೆ ಕೂಡುವ ಜಾಣತನ ಪದ ಬಲ್ಲೆನು.
ಪ್ರಭು ಶ್ರೀರಾಮಚಂದ್ರನಿಗೆ ಏನು ಅನಾಹುತ ಆಗಿದೆ, ಅವರನ್ನು ಕರೆದುಕೊಂಡು ಬಾ ಎನ್ನುವ ಹಾಗೆ ಹೇಳಿದರೆ ನೀನು ಕೂಡ ಕಪಟ ಎನ್ನುವ ಹಾಗೆ ಹೇಳ್ತಾ ಇರುವೆಯ.
ಮಾಯಿ ತಾಯಿ ಇದು.
ಪ್ರಭು ಶ್ರೀರಾಮಚಂದ್ರನ ಧ್ವನಿ ಏನು ಎನ್ನುವುದನ್ನು ಅರ್ಥವಿಸಿಕೊಳ್ಳದಷ್ಟು ಸಣ್ಣವಳು ಎನ್ನುವ ಹಾಗೆ ನನ್ನನ್ನು ಭಾವಿಸಿದೆಯಾ?
ಹಾಗಲ್ವಮ್ಮ.
ಏನೇ ಇರಲಿ, ನೀ ಹೋಗಲೇಬೇಕು.
ಹೋಗುದಿಲ್ಲ ತಾಯಿ.
ನಾನು ಹೇಳ್ತಾ ಇದ್ದೇನೆ, ನೀ ಹೋಗಲೇಬೇಕು. ಪ್ರಭು ಶ್ರೀರಾಮಚಂದ್ರನ್ನು ಕರೆದುಕೊಂಡು ಬರಲೇಬೇಕು.
ನಿಮ್ಮ ರಕ್ಷಣೆಯ ಭಾರವನ್ನು ಅಣ್ಣ ನನ್ನ ಕೈಗೊಪ್ಪಿಸಿದ್ದಾನೆ.
ನನ್ನ ರಕ್ಷಣೆಯನ್ನು ನಾನೇ ಮಾಡಿಕೊಳ್ಳುತ್ತೇನೆ ಲಕ್ಷ್ಮಣ, ನೀ ಹೋಗಲೇಬೇಕು.
ರಾಮನ ಆಜ್ಞೆಯನ್ನು ಮೀರುವ ಹಾಗಿಲ್ಲ ತಾಯಿ.
ರಾಮನ ಪ್ರಾಣಕ್ಕಿಂತ ನಿನಗೆ ರಾಮನ ಆಜ್ಞೆಯೇ ಮಿಗಿಲಾಯಿತೆ.
ಅಣ್ಣನಿಗೆ ಏನೂ ಆಗುವುದಿಲ್ಲ ಎನ್ನುವಂತ ಧೈರ್ಯ ನನಗಿದೆ.
ನೀ ಹೋಗಲಾರೆಯ?
ಕ್ಷಮೆ ಇರಲಿ ತಾಯಿ.
ನೀ ಹೋಗಲಾರೆಯ?
ಇಲ್ಲ.
ನೀ ಹೋಗಲಾರೆಯ?
ಇಲ್ಲಮ್ಮ.
ನನಗರ್ಥವಾಯಿತು.
ಏನು
ನಿನ್ನ ಜಾಣತನದ ಮಾತುಗಳು ಏನು ಎನ್ನುವುದು ನನಗೆ ಅರ್ಥವಾಯಿತು.
ಜಾಣತನವೇ?
ಒಂದು ವೇಳೆ ಪ್ರಭು ಶ್ರೀರಾಮಚಂದ್ರ ಏನಾದರೂ ಅಳಿದು ಹೋದರೆ ನನ್ನನ್ನು ಆಳುವಂತಹ ಯೋಚನೆ.
ತಿರುಗಾಡಿ
ರಾಮ
ಕಲ್ಪಿಸಿ ಫಲಿತ ಕದಳಿ ಮುರಿದಿಳಿ ಕೊರಗು ಬಂದಿ ಬಿದ್ದನ ಸೌಮಿತ್ರಿ. ಧರೆಜೊಳದಿ ಗಮನಿಸಿ ನುಡಿಯಲಾರದೆ ಸ್ತಂಭವಾಗಿರ್ದ ಮರವಟ್ಟು. ರಾಮ
ರಾಮ
ರಾಮ ರಾಮ. ಧೇನುವಿನ ಕೆಚ್ಚಲಲ್ಲಿ ವಿಷದೂರತೆ ಉಕ್ಕಿದುದೇ. ಧೇನುವಿನ ಕೆಚ್ಚಲಲ್ಲಿ ವಿಷದೂರತೆ ಉಕ್ಕಿದುದೇ.
ಬಂದೆ ಭಾನುವಿನ ಅದೇ ಅಡಗಿ ತಾಮಸವು ಬಂದೇ. ಜಾನಕಿಯೇ ನೀ ಮಾತೆಯೇ ಎನಗೆ, ಜಾನಕಿಯೇ ನೀ ಮಾತೆ ಎನಗೆ.
ಅಮ್ಮ, ಹೌದಮ್ಮ.
ರಾಮನಗದ ಜನತನು ಕಾಣೆ ನನ್ನೆವ ತಾಯಿ ವನಕ್ಕೆ ಹೋಗುವೆನು, ವನಕ್ಕೆ ಹೋಗುವೆನು.
ಇಲ್ಲ ತಾಯೇ, ಇಲ್ಲ. ರಾಮ ರಾಮ ರಾಮ, ಎಂತಹ ಕರ್ಣ ಕಠೋರವಾದಂತಹ ಮಾತುಗಳನ್ನು ನನ್ನ ಈ ಕಿವಿಗಳಿಂದ ಕೇಳಿಸಿಬಿಟ್ಟೆ. ಕಾದಸೀಸವನ್ನ ಕಿವಿಗೆ ಎರಚಿದಂತಹ ಅನುಭವ ಆಗುತ್ತಾ ಇದೆ. ಬರ ಸಿಡಿಲೇ ಬಂದು ಎದೆಗೆ ಅಪ್ಪಳಿಸಿದಂತಹ ನೋವಾಗುತ್ತಾ ಇದೆ. ಅಮ್ಮ, ಮಾತೆಂಬ ಬಾಣಗಳಿಂದ ನನ್ನ ಹೃದಯಕ್ಕೆ ಇಷ್ಟೊಂದು ನೋವು ಕೊಟ್ಟೆಯಲ್ಲ ತಾಯಿ, ನೋವು ಕೊಟ್ಟೆಯಲ್ವಮ್ಮ. ಪಿತೃವಾಕ್ಯ ಪರಿಪಾಲನೆಗೆ ಬೇಕಾಗಿ ಅಣ್ಣ ಹೊರಡುವಂತಹ ವೇಳೆಯಲ್ಲಿ ಅವನನ್ನು ನಾನು ಕೂಡ ಹಿಂಬಾಲಿಸಿ ಹೊರಟು ನಿಂತೆ. ಆ ಸಮಯದಲ್ಲಿ ನನ್ನಮ್ಮ ಹತ್ತಿರ ಕರೆದು ಹೇಳಿದಂತಹ ಮಾತು, ಮಗನೇ ಲಕ್ಷ್ಮಣ, ತಂದೆಯಾದ ದಶರಥ ಚಕ್ರವರ್ತಿಯನ್ನು ಅಣ್ಣನಾದಂತಹ ರಾಮನಲ್ಲಿ ಕಾಣಬೇಕು, ಹೆತ್ತ ತಾಯಿಯಾದ ನನ್ನನ್ನು ಸೀತಾದೇವಿಯಲ್ಲಿ ಕಾಣಬೇಕು, ಮುಂದೆ ಹೋಗುವಂತಹ ಅಡವಿಯನ್ನು ಅಯೋಧ್ಯೆ ಎನ್ನುವ ಹಾಗೆ ತಿಳಿ. ಹೌದಮ್ಮ, ನನ್ನಮ್ಮ ಹೇಳಿದಂತಹ ಮಾತು ಈಗಲೂ ಕೂಡ ಕೇಳುತ್ತಾ ಇದೆ. ಸೀತಾಮಾತೆ, ನನ್ನ ಹೆತ್ತಪ್ಪೆ ಬೇರೆಯಲ್ಲ, ನೀನು ಬೇರೆಯಲ್ಲಮ್ಮ, ನೀನು ಬೇರೆಯಲ್ಲ. ಧೇನುವಿನ ಕೆಚ್ಚಲಲ್ಲಿ ಅಮೃತದಂತಹ ಹಾಲಿನ ಬದಲು ವಿಷ ಬರುವುದಕ್ಕೆ ಸಾಧ್ಯವೇ ನಮ್ಮ? ಖಂಡಿತವಾಗಿ ಇಲ್ಲ. ಈ ಪ್ರಪಂಚವನ್ನೇ ಬೆಳಗಿಸುವ ಆ ಸೂರ್ಯದೇವ ಬೆಳಕಿನ ಬದಲು ಕತ್ತಲೆಯನ್ನು ಕೊಡುವುದಕ್ಕೆ ಸಾಧ್ಯವೇ ತಾಯಿ? ಇಲ್ಲಮ್ಮ, ಇಲ್ಲ. ಅಮ್ಮ, ಒಂದು ಕಡೆಯಲ್ಲಿ ರಾಮನ ಆಜ್ಞೆ, ಮತ್ತೊಂದು ಕಡೆಯಲ್ಲಿ ನಿಮ್ಮ ರಕ್ಷಣೆಯ ಭಾರ, ಮಗದೊಂದು ಕಡೆಯಲ್ಲಿ ನಿಮ್ಮ ಇಂತಹ ಈ ಕಟು ಮಾತುಗಳು. ಎಂತಹ ಪರಿಸ್ಥಿತಿಗೆ ನಾನು ಸಿಲುಕಿ ಹೋದೆ ನಮ್ಮ. ಹುಟ್ಟಿದ ಅಂದಿನಿಂದ ಇಂದಿನ ತನಕ ರಾಮನ ಮಾತನ್ನು ತಪ್ಪಿ ನಡೆದವ ಈ ಲಕ್ಷ್ಮಣನಲ್ಲ, ಈ ಲಕ್ಷ್ಮಣನಲ್ಲ. ಅಮ್ಮ, ಆಯ್ತಮ್ಮ, ಹೋಗ್ತೇನೆ ತಾಯಿ. ನನ್ನ ತಾಯಿ ನೀವು. ತಾಯಿಯಾದ ಆಡಿದ ಮಾತನ್ನು ಕೇಳಬೇಕಾದ್ದು ಮಗನಾದವನ ನನ್ನ ಕರ್ತವ್ಯವೂ ಹೌದು, ಧರ್ಮವೂ ಹೌದು. ಆದ್ರೆ ನಾಳೆಯ ದಿವಸ ಪ್ರಜಾವರ್ಗದ ಜನರು ರಾಮಚಂದ್ರಮನ ಮಾತನ್ನು ತಪ್ಪಿ ನಡೆದ ಲಕ್ಷ್ಮಣ ಎನ್ನುವಂತ ಅಪವಾದದ ನುಡಿಗಳನ್ನಾಡಿದರು ಸರಿ ತಾಯಿ, ನಿಮ್ಮ ಈ ಮಾತನ್ನು ಕೇಳಿ ಒಂದು ಕ್ಷಣವೂ ನಿಲ್ಲಲಾರೆ. ಹೋಗ್ತೇನೆ, ಹೋಗ್ತೇನೆ ತಾಯಿ, ಹೋಗ್ತೇನಮ್ಮ.
ಎಲೆವನ ಸ್ಥಳಗಳಿರ,
ಪವನ ಸ್ಥಳಗಳಿರ,
ಎಲೆ ವೃಕ್ಷಗಳಿರ,
ವೃಕ್ಷಗಳಿರ,
ಎಲೆ ಮೃಗಗಳಿರ,
ಮೃಗಗಳೇ,
ಕ್ರಿಮಿಕೀಟಗಳಿರ, ಪಕ್ಷಿಗಳಿರ, ಲತೆಗಳಿರ,
ಪಕ್ಷಿಗಳೇ, ಲತೆಗಳೇ,
ತೃಣಗುಲ್ಮಗಳಿರ, ಪಂಚಭೂತಗಳಿರ, ದೆಸೆಗಳಿರ ಕಾವುದು ಎನ್ನ ಮಾತೆಯ ಕಾವುದು.
ದೆಸೆಗಳೇ, ನೀವು
ಎಲೆ ಧರ್ಮ ದೇವತೆಯೇ ವನದೇವಿ ಶಂಕರಿಯೇ ಸಲಹಿಕೊಳ್ಳುವುದು ಎನ್ನ ಮಾತೆಯಂ ಸೀತೆಯಂ. ಎಲೆ ಧರ್ಮ ದೇವತೆಯೇ ವನದೇವಿ ಶಂಕರಿಯೇ ಸಲಹಿಕೊಳ್ಳುವುದು ಎನ್ನ ಮಾತೆಯಂ ಸೀತೆಯಂ.
ನೀವೆಲ್ಲ
ಬಳಿಸಾರಿ ರಕ್ಷಿಪುದು
ಹೇ
ಹೇ ಜಟಾಯುವಿ ಎನ್ನುತ್ತ ಸೌಮಿತ್ರಿ ಕೈ ಮುಗಿದನು.
ರಕ್ಷಿಸು
ಬಳಿಸಾರಿ ರಕ್ಷಿಪುದು ಹೇ ಜಟಾಯುವೆ ಎನ್ನುತ್ತ ಕೈ ಮುಗಿದನು.
ನೀನು, ಹೇ
ಆ ಆ ಆ ಆ
ರಕ್ಷಿಸು. ಸೀತಾಮಾತೆ, ಪರ್ಣಕುಟೀರವನ್ನು ಬಿಟ್ಟು ಹೊರ ಹೋಗುತ್ತಾ ಇದ್ದೇನೆ ತಾಯಿ. ಅಮ್ಮ, ಹೋಗುವ ಮೊದಲು ಒಂದು ಮಾತು. ಇದು 7 ರೇಖೆಗಳನ್ನು ಬರೆದಿದ್ದೇನೆ ತಾಯಿ. ಇದುವೇ ಲಕ್ಷ್ಮಣ ರೇಖೆ. ಅಮ್ಮ, ಎಂತಹ ಪರಿಸ್ಥಿತಿ ಎದುರಾದರೂ ಕೂಡ ಇದೋ ಕೈ ಮುಗಿದು ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ ತಾಯೇ, ಈ ರೇಖೆಗಳನ್ನು ದಾಟಿ ಹೊರ ಹೋಗಬಾರದಮ್ಮ. ಹೋಗಬೇಡ ತಾಯಿ, ಹೋಗಬೇಡ. ಹೇ ಪಕ್ಷಿರಾಜ ಜಟಾಯುವೆ, ಸೀತಾಮಾತೆಯ ರಕ್ಷಣೆಯ ಭಾರವನ್ನು ನಿನ್ನ ಕೈಗೊಪ್ಪಿಸಿದ್ದೇನೆ. ನನ್ನ ಹೆತ್ತಪ್ಪೆ, ನನ್ನ ತಾಯಿಯ ರಕ್ಷಣೆ ನಿನ್ನ ಹೊಣೆ, ಸೀತಾದೇವಿಯ ರಕ್ಷಣೆ ನಿನ್ನ ಹೊಣೆ, ನಿನ್ನ ಹೊಣೆ.
ಒಂದು ವಾರ.
ಬಿಡು ನೀನು.
ಕೆಲವು ದುಷ್ಟ ಪಂಚವಟಿ ವನ ಪ್ರದೇಶದಲ್ಲಿದ್ದಂತಹ ಸಮಯ ಜಾನಕಿ ಮಾತೆಯನ್ನು ವಾಹನದಲ್ಲಿರಿಸಿ ದೌಷ್ಟತನದಿಂದ ಕೊಂಡು ಹೋಗುತ್ತಾ ಇದ್ದೀಯಲ್ಲ, ನನ್ನ ತಾಯಿಯನ್ನು ಎಲ್ಲಿಗೆ ಒಯ್ಯುವ?
ಏಯ್! ಯಾ ಪಕ್ಷಿಯೇ,
ಹಕ್ಕಿಯ ನಿಮ್ಮಯ ಸತ್ಯದ
ಪಕ್ಷಿಯೇ,
ಹಕ್ಕಿಯ ನಿಮ್ಮಯ ಸತ್ಯದ ಮನೆ ಕಡಿದು
ಕೊಳೆತ ಮಾಂಸವನ್ನು ತಿನ್ನುವ ಯಾ ಪಕ್ಷಿ ನಿವಾಳಿಯ, ರಾವಣೇಶ್ವರನನ್ನು ಎದುರಿಸುವ ಧೈರ್ಯ ನಿನಗೆ ಬಂತಲ್ಲ, ಯಾರು ಎನ್ನುವ ಹಾಗೆ ಹೇಳಿ ಇಲ್ಲಿಂದ ಸಾರು.
ಏನ? ಹೌದು.
ಧರ್ಮ ಮೇಲವುದು
ಕೆಲವ ದುಷ್ಟ ಸೀತಾದೇವಿಯ ರಕ್ಷಣೆ ಹೊರ ನನಗುಂಟು. ಸಾಮಾನ್ಯ ಹಕ್ಕಿ ಎನ್ನುವಾಗ ತಿಳಿಬೇಡ.
ಏನು ವಿಶೇಷ?
ಜಗಚ್ಚಕ್ಷು ಸೂರ್ಯದೇವರ ಸಾರಥ್ಯ, ಅರುಣದೇವರ ಮಕ್ಕಳಿಬ್ಬರಲ್ಲೇ ನಾನೇ ಜಟಾಯು.
ಓಹೋ.
ನನ್ನ ಅಣ್ಣ ಸಂಪಾತಿ. ಈ ಚಕ್ರವರ್ತಿ ದಶರಥನಿಗೆ ನನ್ನ ಅಣ್ಣ ಸಹಾಯವನ್ನು ಮಾಡಿದ, ಸ್ನೇಹ ಸಂಪಾದಿಸಿದ.
ಬಿಡು.
ಅಷ್ಟು ಮಾತ್ರವಲ್ಲ, ನನ್ನ ದೇಹ ಶ್ರೀರಾಮನದ್ದು, ಶರೀರದಲ್ಲಿ ಸಂಚರಿಸುವಂತಹ ವಾಯು ಅದು ಶ್ರೀರಾಮನದ್ದು.
ಓಹೋ.
ಹಾಗಿರುವಾಗ ರಾಮನ ಮಡದಿಯನ್ನು ಕದ್ದೊಯ್ಯುತ್ತಾ ಇದೆಯಲ್ಲ, ನಿನ್ನ ಪ್ರಾಣ ತೆಗಿತೇನೆ.
ನಿನ್ನ ವಾಯುವನ್ನು ನಿಲ್ಲಿಸ್ತಾನೆ.
ವೇಗಟಾಯುವ ನೀನು ಸದ್ಧರ್ಮಿಯನಿದೆ ನಾನು ದೂರಬೇಕದನು ಮಗನ ನಿನ್ನ ಪ್ರಾಣ ಉಂಗುಷ್ಟದಲ್ಲಿ ವೇದ ನಿನ್ನಯ ಬರವದೇನು.
ಅದಕ್ಕಾಸವೆಗಳಿಂದ ಘನಘೋರವಾದ ಸಂಗ್ರಾಮ ನಡೆಯುತ್ತಾ ಇದೆ.
ನಿಜ.
ಜಯಾಪಜಯ ಎನ್ನುವ ಇತ್ಯರ್ಥವಾಗಲಿಲ್ಲ.
ಈಗ ಇತ್ಯರ್ಥ ಆಗ್ತದೆ ಯಾರಿಗೆ ಜಯ ಎನ್ನುವ ಹಾಗೆ.
ಇದೇ ರೀತಿಯಾಗಿ ನಾವು ಯುದ್ಧವನ್ನು ಮುಂದುವರಿಸಿ ಯಾವ ಪ್ರಯೋಜನವೂ ಇಲ್ಲ. ಇನ್ನು ಮುಂದೆ ನಾವು ಧರ್ಮ ಯುದ್ಧವನ್ನು ಮಾಡಬೇಕು.
ಇಲ್ಲಿಯವರೆಗೆ ನಾನು ಮಾಡಿದ್ದು ಧರ್ಮ ಯುದ್ಧವೇ.
ಅದನ್ನೇ ಮುಂದುವರಿಸೋಣ. ನಮ್ಮ ನಮ್ಮದಾದಂತಹ ಪ್ರಾಣ ಎಲ್ಲಿದೆ ಎನ್ನುವ ಹಾಗೆ ತಿಳಿಸಿ ನಾವು ಯುದ್ಧವನ್ನು ಮಾಡೋಣ.
ಆಗಲಿ.
ನನ್ನ ಪ್ರಾಣದ ಮರ್ಮ ನನ್ನ ಉಂಗುಷ್ಟದ ಎಡೆಯಲ್ಲಿದೆ. ನಿನ್ನ ಪ್ರಾಣ ಎಲ್ಲಿದೆ ಹೇಳು.
ಈ ವಿಚಾರದಲ್ಲಿ ಸತ್ಯ ಅಸತ್ಯತೆ ಯಾವುದನ್ನುವಾಗಿ ವಿಮರ್ಶೆ ಮಾಡುವುದಿಲ್ಲ.
ಬೇಡ.
ರಾಮ ಭಕ್ತ ಜಟಾಯು ಆದ ಕಾರಣವೇ ನಿನ್ನ ಮಾತನ್ನು ನಂಬಿದ್ದೇನೆ.
ನಂಬಲೇಬೇಕು.
ನನ್ನ ಪ್ರಾಣದ ಮರ್ಮ ಈ ರೆಕ್ಕೆಯ.
ಮತ್ತೆ ಗಜವದು ಗುಲಿವ ಗರದಲ್ಲಿ ಪ್ರತ್ಯೇಕ ಬಿದ್ದು ಖಗಪತಿ ಅತ್ತುದನು ಧರ್ಮದ್ರೋಹದ ನೋವು ಗಾಯದಲ್ಲಿ
ಏನಾಗಿ ಹೋಯಿತು ಜಟಾಯು?
ಮನದಿನಿ ಮರುಗದಿ ಮೃದು ತಾಳು ಖಗಪತಿ.
ಓ ಖಗಪತಿ,
ಧನುಜಗತ್ಯದ ಕಾಲವು ವನಜಾಕ ತವ ಪದ ಕಾಮಲ್ಲಿ ತನಗೆವು ನಿನಗೆ ಪುದಾಯುಷ್ಯವು ರಾಮ ದರ್ಶನ ಮಪ್ಪುದು ಶೀಘ್ರದಲ್ಲಿ ರಾಮ ದರ್ಶನ ಮಪ್ಪುದು ಖಗನೇ ಖಗನೇ.
ರಾಮ ರಾಮ ರಾಮ. ಅಯ್ಯೋ, ಎಂತಹ ದುಸ್ಥಿತಿ ನಿನ್ನ ಪಾಲಿಗೆ ಒದಗಿ ಬಂತು ಜಟಾಯುವೇ. ನಮ್ಮ ರಕ್ಷಣೆಗೆ ಬೇಕಾಗಿದ್ದವ ನೀನು. ಈ ದುಷ್ಟನಾದಂತಹ ರಾವಣ ನನ್ನನ್ನು ಅಪಹರಿಸಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ನನ್ನನ್ನು ರಕ್ಷಿಸುವುದಕ್ಕೆ ಬೇಕಾಗಿ ಬಂದೆ. ಆದರೆ ಈ ದುಷ್ಟ ರಾವಣ ನಿನ್ನೊಡನೆ ಅಧರ್ಮದ ಯುದ್ಧವನ್ನೇ ಮಾಡಿ ನಿನ್ನ ರೆಕ್ಕೆಯನ್ನೇ ಕತ್ತರಿಸಿ ಬಿಟ್ಟ ಪಾಪಿ. ಅಯ್ಯೋ, ನೋವನ್ನು ನಿನ್ನಿಂದ ಸಹಿಸುವುದಕ್ಕೆ ಸಾಧ್ಯವಿಲ್ಲ ಜಟಾಯುವೆ. ಆದರೂ ಇದು ಈ ದುಷ್ಟನಿಗೆ ಅವಸಾನ ಕಾಲ ಹತ್ತಿರವಾಯಿತು. ಪ್ರಭು ಶ್ರೀರಾಮಚಂದ್ರ ಬಂದೇ ಬರುತ್ತಾರೆ. ಪ್ರಭು ಶ್ರೀರಾಮಚಂದ್ರ ಬರುವವರೆಗೆ ನಿನ್ನ ಪ್ರಾಣವಾಯು ಹೀಗೆ ಉಳಿಯಲಿ, ಹೀಗೆ ಉಳಿಯಲಿ.
ವಿಮಾನ ಮುಂದುವರಿಯಲಿ.